ಶಿವಯಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ನಮನಗಳನ್ನ ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಮಂತ್ರಿತ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥವರು ಹಾಗೂ ಅವರು ಕೂಡ ಗ್ರಾಮದ ಅಮೋಘ ಸಿದ್ದೇಶ್ವರರ ಗುಡಿಯಲ್ಲಿ ಪುರಾಣವನ್ನು ನಡೆಸತಕ್ಕಂತಹ ಶರಣರು, ಪರಮ ಪೂಜ್ಯರು ಆಗಿರುವಂತಹ ನಮ್ಮ ಬಡಿಗೇರ್ ಶರಣರಲ್ಲಿ ಕೂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನಮ್ಮ ಎಲ್ಲ ಗಣ್ಯಮಾನ್ಯರಿಗೂ ಹಿರಿಯರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಲಕ್ಷ್ಮೀ ದೇವಿಯ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ತಿಂಗಳ ಕಾರ್ಯಕ್ರಮಕ್ಕೆ ಪರೋಕ್ಷ ಅಪರೋಕ್ಷವಾಗಿ ಸೇವೆಯನ್ನು ಮಾಡುತ್ತಿರುವ, ಪ್ರತಿದಿನ ಮಹಾಪ್ರಸಾದವನ್ನು ಕೊಡುವ ದಾನಿಗಳಿಗೂ, ಅದನ್ನು ಮಾಡಿ ನಮ್ಮ ನಿಮ್ಮೆಲ್ಲರಿಗೆ ನೀಡುವಂತ ಅಡಿಗೆ ತಯಾರು ಮಾಡುವವರಿಗೂ, ಯಾರು ಬರದೇ ಹೋದರೆ ಕಾರ್ಯಕ್ರಮಕ್ಕೆ ಶೋಭೆ ಇಲ್ಲಲ್ಲ ಅಂತಹ ಕಾರಣೀಭೂತರಾಗಿರುವಂತಹ ಸುಕ್ಷೇತ್ರ ಗ್ರಾಮದ ಆಜುಬಾಜು ಗ್ರಾಮಗಳಿಂದ ಆಗಮಿಸಿರುವ, ಪುಣ್ಯದ ಪ್ರಾಪ್ತಿಗಾಗಿ ಆಗಮಿಸಿರುವ ಶಿವಶರಣ ಶರಣಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ತೊಟ್ಟಿಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬಹಳ ಇರ್ತಾವ. ಮಕ್ಕಳು ಅಂದ್ರೆ ಸಾಮಾನ್ಯವಾಗಿರುವಂತದ್ದಲ್ಲ, ಗ್ರಹ ದೋಷಗಳಿರ್ತಾವ, ಆಮೇಲೆ ಕೆಲವೊಂದಿಷ್ಟು ಶಾರೀರಿಕ ದೋಷಗಳಿರ್ತಾವ. ಏನೇ ಇದ್ರೂ ಅವನ ಹೊಡೆದೋಡಿಸಿ ಇಂತಹ ಸಂದರ್ಭದಲ್ಲಿ ದೈವಿ ಶಕ್ತಿ ಬಂದಿರ್ತದ, ಒಂದು ದೈವಿ ಶಕ್ತಿ. ಆ ಶಕ್ತಿಯ ಕೃಪೆಗೆ ಪಾತ್ರರಾಗಿ ಮಕ್ಕಳ ಸೌಭಾಗ್ಯದ ಇಚ್ಛೆಯನ್ನ ಮಾಡಿ ತೊಟ್ಟಿಲ ಕೆಳಗೆ ಕುಳಿತಿರ್ತಕ್ಕಂತಹ ನಮ್ಮ ಸಹೋದರಿಯರಿಗೂ ಕೂಡ ಭಕ್ತಿ ವಂದನೆಗಳನ್ನು ಸಮರ್ಪಣೆ ಮಾಡಿ, ಅವರ ಸಂಕಲ್ಪ ನೆರವೇರಲಿ. ಹಾಗೇನ ಅವರ ಪ್ರತಿ ನಮ್ಮ ಪೂಜಾರಿ ಅವರು ಹೇಳಿದ ಹಾಗೆ ಬರುವ ವರ್ಷದೊಳಗಾಗಿ ಮುಂದಿನ ವರ್ಷ ಈ ತೊಟ್ಟಿಲ ಕಾರ್ಯಕ್ರಮಕ್ಕೆ ಮಗುವನ್ನ ಎತ್ತಿಕೊಂಡು ಈ ಒಂದು ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಬರಲಿ, ಅವರಿಗೆ ಒಳ್ಳೆಯದಾಗಲಿ. ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನ ನಡೆಸೋಣ. ಪ್ರತಿದಿನ ಇವತ್ತು 9ನೇ ದಿವಸ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ.
ಮಕ್ಕಳು ಅಂತಂದ್ರೆ ಸುಮ್ಮನೆ ಅಲ್ಲ, ಹೆಂಡತಿ ಅಂದ್ರೆ ಸುಮ್ಮನೆ ಅಲ್ಲ, ಪತಿ ಅಂದ್ರೆ ಸುಮ್ಮನೆ ಅಲ್ಲ. ಋಣಾನುಬಂಧೇನ ಪಶುಪತ್ನಿ ಸುತಾಲಯಂ. ಋಣ ಇಲ್ಲದ ಹೆಂಡತಿ ಬರಂಗಿಲ್ಲ, ಋಣ ಇಲ್ಲದ ಗಂಡ ಸಿಗಂಗಿಲ್ಲ, ಋಣ ಇಲ್ಲದೆ ಮಕ್ಕಳು ಬರಂಗಿಲ್ಲ. ಇವನು ಬಿಡ್ರಿ, ನಿಮ್ಮ ಮನೆ ಮುಂದೆ ಕಟ್ಟಿರ್ತಕ್ಕಂಥ ಒಂದು ಎತ್ತೋ ದನವೋ ಋಣ ಮುಗೀತಂದ್ರ ಕಣ್ಣಿನ ಹರ್ಕೊಂಡು ಹೋತ್ರಿ, ಸಿಗಲೇ ಇಲ್ಲ ಅಂತಿರ್ತಾರ. ಋಣ ಮುಗೀತಂದ್ರ ಮನೆ ಮುಂದಿನ ದನ ನಿಂದ್ರಂಗಿಲ್ಲ. ಋಣ, ಅನ್ನದ ಋಣ, ಮನೆಯ ಋಣ ಎಲ್ಲಿಯವರೆಗಿರ್ತದೋ ಅಲ್ಲಿಯವರೆಗೆ ಏನಾಗ್ತದಂದ್ರ ಸತಿ ಪತಿ ಬಂಧು ಬಾಂಧವರು ಮಕ್ಕಳು ಎಲ್ಲವೂ ಏನಾಗ್ತದಂದ್ರ ದೊರೀತದ ಅನ್ನುವಂತ ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ತೊಟ್ಟಿಲಕ್ಕೆ ಯಾವ 13ನೇ ದಿವಸದ ಹೆಣ್ಣು ಮಗುವನ್ನ ತೊಟ್ಟಿಲಕ್ಕೆ ಹಾಕುವಂತ ಕಾರ್ಯಕ್ರಮ. ಇದಕ್ಕೆ ತೊಟ್ಟಿಲ ಕಟ್ಟು ಅಂತ. ಇತ್ತಾಗ ಏನಂತಾರೋ ಗೊತ್ತಿಲ್ಲ, ನಮ್ ಕಡೆ ತೊಟ್ಟಿಲ ಕಟ್ಟು ಅಂದ್ರೆ 4 ಕಟ್ಟುಗಳದ ಅಂತ ಮನುಷ್ಯಾಗ. ಕಟ್ಟಂದ್ರೆ ಏನ್ ಗೊತ್ತಾಗ್ತದಲ್ರಿ? ಕಟ್ಟಂದ್ರೆ ಕಟ್ಟುದು, ತೊಟ್ಟಿಲ ಕಟ್ಟು ಒಂದನೆಯ ಕಟ್ಟಿದು. 4 ಕಟ್ಟುಗಳಂತ್ರಿ. ಒಂದನೇದ್ದು ತೊಟ್ಟಿಲ ಕಟ್ಟು, ಎರಡನೇದ್ರಿ ಬಾಶಿಂಗ ಕಟ್ಟು. ಯಾರು ತೊಟ್ಲ ಹಾಕೊಂಡಾರ ಅವ್ರಿಗೆ ಎರಡನೇದ್ ಯಾವ್ದ್ರಿ? ಬಾಶಿಂಗ ಕಟ್ಟು. ಮೂರನೇದ್ರಿ, ಮೂರನೇದ್ ಯಾವ್ದ್ರಿ? ಮೂರನೇದ್ದು ಮಕ್ಕಳ ವಯಸ್ಸಿಗೆ ಬಂದ ಸೊಮ್ಮ ಮನೆ ಮುಂದ ನಾಯಿಗಿತೆ ಬೇಡ, ಒಂದು ಕಟ್ಟು ಬಿಡಿ ಕೊಡುವಲ್ರಿ, 10 ರೂಪಾಯಿ ಕೊಡುವಲ್ರಿ. ಮೂರನೇದ್ದೆ ಯಾವ್ದು ಅಂದ್ರೆ ಕೈ ಕಟ್ಟು. ಮೂರನೇದ್ ಯಾವ್ದ್ರಿ? ಕೈ ಕಟ್ಟು. ನಮ್ದು ನಿಂತೈತ್ರಿ ಅಂತ ನೋಡ ಸ್ವಚ್ಛ, ನಮ್ದು ನಿಂತೈತ್ರಿ, ಅವ್ರದ ನಡ್ದದ. ಮೂರನೇದ್ ಕೈ ಕಟ್ಟ. ನಾಲ್ಕನೇದ್ರಿ ಸಿದಿಗಿ ಕಟ್ಟ. ಮುಗೀತ್ 4 ಕಟ್ಟುಗಳು. ಹಾಗೆ ಪವಿತ್ರವಾಗಿರುವಂತಹ ಕಟ್ಟಿದು ಒಂದನೇದ್ದು, ಎರಡನೇದ್ದು ಪವಿತ್ರವಾಗಿರುವಂತಹದ್ದು, ಪುಣ್ಯದ ಫಲದಿಂದ ಲಭಿಸುವಂತ. ನೋಡ್ರಿ, ಸಾಮಾನ್ಯ ಅಲ್ಲ ಅದು. ಎಲ್ಲ ಜಗತ್ತಿನಲ್ಲಿ ಮಾನವ ಶರೀರವನ್ನು ತೊಟ್ಟು ಬಂದಿರತಕ್ಕಂಥವ್ರು ಬಡವ ಇರ್ಲಿ ಶ್ರೀಮಂತ ಇರ್ಲಿ, ಏನೋ ಇವತ್ತು ದುಡಿಯಾಕ ಬಂದು ಒಂದು ಬಿಲ್ಡಿಂಗ್ನಾಗ ಏನೋ ಅದಾರ ಅಂದ್ರೂ ಆ ಮಗುವನ್ನು ಸೀರೆ ಕಟ್ಟಿರ ಹಾಕಿರ್ತಾಳೆ ನಮ್ಮಗಳು. ಆ ಸೀರೆಯನ್ನೇ ಉದ್ದಕ್ಕೆ ಕಟ್ಟಿ ತೊಟ್ಟಿಲ ಮಾಡಿರ್ತಾಳೆ, ಹೌದಿಲ್ರಿ? ಹಾಗೆ ತೊಟ್ಟಿಲಕ್ಕೆ ಮಗು ಅದು ಹಾಕಿನೇ ಹೊರಗೆ ಬರೋ. ನೀವು ಕಡ್ಯಾಕ ಹಾಕಿದ್ರೆ ಮಕ್ಕಳಂಗಿಲ್ಲ ಅದು. ನೋಡ್ರಿ ಎಷ್ಟು ವಿಚಿತ್ರ ಅದ. ತೊಟ್ಟಲದಾಗ ಹಾಕಿದ್ರೆ ಮಲ್ಕೋತೈತೆ ಅದು. ಕನಿಷ್ಠ ಒಂದು 5-6 ತಿಂಗಳಿಲ್ಲ ಅಂದ್ರೆ ನಿದ್ರಿನ ಬರಂಗಿಲ್ರಿ ಅದು. ಹಾಗೆ ಒಂದು ಸಣ್ಣ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೆ ನಿಮಗ.
ಶ್ರೀರಾಮ ದೇವರು ಅಯೋಧ್ಯೆಯಲ್ಲಿ ಜ್ಯೇಷ್ಠ ಪುತ್ರನಾಗಿ ಹುಟ್ಟಿ ಬಂದ. 12ನೇ ದಿವಸಕ್ಕೆ ತೊಟ್ಟಿಲಕ್ಕೆ ಹಾಕ್ತಾರೆ. ಶ್ರೀಕೃಷ್ಣನನ್ನು ಕೂಡ ತೊಟ್ಟಿಲಕ್ಕೆ ಹಾಕ್ತಾರೆ. ನಾಳೆ ಬರ್ತದ ಅದು, ಮುಂದೆ ಕಾರ್ಯಕ್ರಮ ಬರ್ತದ ಅದು. ಶ್ರೀರಾಮನನ್ನ ತೊಟ್ಟಿಲಕ್ಕೆ ಹಾಕ್ತಾ ಇದ್ದಾರ. 12ನೇ ದಿನಕ್ಕೆ ಶ್ರೀರಾಮನನ್ನ ತೊಟ್ಟಿಲಕ್ಕೆ ಹಾಕಿದಾಗ ಇಡೀ ಅಯೋಧ್ಯ ನಗರ ಸಂಭ್ರಮ ಪಡ್ತದ. ಮುಂದಿನ ಯುವರಾಜ ಬಂದ ಅಂತೇಳಿ ಸಂತೋಷ ಪಡಾಕತ್ತಾರ. ಕೂಡ್ರಿ, ಬಂದಂಗ ಬಂದಂಗ ಹಿಂದೊಂದ್ ಏನಾರ ಹೋಗಿರ್ ಕೂಡ್ತಾರ ದೇವ್ರ, ನೀವು ಗದ್ದಲ ಮಾಡಬೇಡ್ರಿ, ಕೂಡ್ರಿ. ಹಿಂದ ಒಂದ್ ಏನಾರ ಹೋಗಿರ್ ನೀವೆಲ್ಲಿ ಹೋಗ್ತೀರಿ, ನಿಮ್ದ ಐತಿ ಅವತ್ತ, ಕೂಡ್ರಿ. ಚಲೋ ಆತಯಪ್ಪ ಅಂತ ಹಿಂದ ಹೋಗ್ಬೇಡ್ರತ್ತ. ಕೂಡ್ರಿ ಕೂಡ್ರಿ, ಇಂಪಾರ್ಟೆಂಟ್ ಇರ್ತಾವ ನಾವು ಅದನ್ನ ಹೇಳೋದು ವಿಚಾರಗಳು. ಅಶೋಕನ ಕೂಡ್ರಿ, ನೀವು ಕೂತ್ರೆ ಎಲ್ಲ ಕೂಡ್ತಾರ. ಹಿಂದಿನ ಅದೇವಳ ಕೂಡ್ರಿ, ತಳಗೆಲ್ಲ ಕೂಡ್ರಿ, ಏನಾಗಂಗಿಲ್ಲ. ದೇವಿ ಜಾಗ ಐತಿ ಕೂಡ್ರಿ. ಆ ಮಣ್ಣು ಹತ್ತಿದ್ರೆ ಪುಣ್ಯ ಬರ್ತೈತೆ, ಎಷ್ಟೋ ನಿಮ್ಗೆ ಗೊತ್ತಿಲ್ಲ. ಕೂಡ್ರಿ, ಸುಮ್ಮ ಕುಂತ ಬಿಡ್ರಿ. ಏನ ಊರಾಗ ನಾಟಕ ಪಾಟಕ ಇದ್ದಾಗ ಹುಡಿಯಾಗ ಕೂತಿರ್ತಿರಲ್ಲ, ಮಣ್ಣಾಗ ಕೂತಿರ್ತೀರಿ. ಅದು 80 ವರ್ಷದ ಮುದುಕಿ ಇನ್ನ 6 ಗಂಟೆಕ ಮುಂದ ಹೋಗಿ ಹೋಗಿ ಕೈ ಕೌದಿಗೆ ಮುಂದ ಕೌದಿಗೆ ಹೋಗಿ ಏನ್ ಮಾಡ್ತಿದ್ದಾಳೆ 80 ವರ್ಷ, ಕಣ್ಣ ಕಾಣಂಗಿಲ್ಲ. ಯಾವುದು ಸ್ವಲ್ಪ ಸಮಯ ರಂಜನವನ್ನು ಮಾಡುವಂತದ್ದಕ್ಕೆ ಮನಸ್ಸು ಸಂಪೂರ್ಣ ಕೊಡ್ತಾ ಇದ್ದೀರಿ. ಶ್ರೀರಾಮನನ್ನ ತೊಟ್ಟಿಲಕ್ಕೆ ಹಾಕ್ಯಾರ. ಆಕಾಶದಲ್ಲಿರ್ತಕ್ಕಂಥ ಚಂದ್ರ ಅಳಾಕತ್ತಿದನ್. ಚಂದ್ರ ನೆನಪಿನಾಗ ಇಟ್ಕೋರಿ, ಎಂತ ಮಾತಿದು. ಶ್ರೀರಾಮ್ ಅಂತ 12 ವರ್ಷದ ಮಗು, 12 ದಿನದ ಮಗು. ಎಲ್ಲ ಅಯೋಧ್ಯೆ ಜನ ಸಂಭ್ರಮ ಪಡಾಕತ್ತಾರ. ಚಂದ್ರನಿಗಂತ ನೀ ಯಾಕೆ ಅಳಾಕತ್ತಿ, ಚಂದ್ರ ಅಳಾಕತ್ತಿದಂತ ಶ್ರೀರಾಮನನ್ನ ನೋಡಿ. ಆವಾಗ ಚಂದ್ರನಂತ ಮಾತಾಡಕತ್ತಾರ. 12 ದಿನದ ಮಗು ಚಂದ್ರ ರಾಮ, ಆಕಾಶದಲ್ಲಿರುವ ಚಂದ್ರ ಮಾತಾಡಕತ್ತಿದ್ರಂತ. ಚಂದ್ರನ ಕಣ್ಣಾಗ ನೀರು ಬಂದು ಅಂತ ಶ್ರೀರಾಮ್ ಅಂತ ಎಲ್ಲರೂ ಸಂತೋಷ ಪಡಾಕತ್ತಾರ. ನೀ ಯಾಕೆ ಅಳಾಕತ್ತಿ, ನೀ ಯಾಕೆ ಅಳಾಕತ್ತಿ ಅಂತ ಕೇಳಿದಾಗ ಚಂದ್ರ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ನೀನು ಸೂರ್ಯ ವಂಶದಲ್ಲಿ ಹುಟ್ಟಿದಿ, ಜಗತ್ತನ್ನು ಉದ್ಧಾರ ಮಾಡಕ್ ಬಂದಿ, ವಿಷ್ಣುವಿನ ಪರಮ ಅವತಾರಿ ನೀನು. ನೀನು ಲೋಕ ಕಲ್ಯಾಣ ಮಾಡಾಕ ಸೂರ್ಯ ವಂಶದಲ್ಲಿ ಹುಟ್ಟಿ ಬಂದೆಪ್ಪ. ನನ್ನ ವಂಶದಲ್ಲಿ ನೀವು ಹುಟ್ಟಲಿಲ್ಲಲ್ಲ, ಚಂದ್ರ ವಂಶದಲ್ಲಿ ನೀವು ಹುಟ್ಟಲಿಲ್ಲಲ್ಲ, ಅಲ್ಲಿ ಹುಟ್ಟಿದಿ, ಅದಕ್ಕೆ ನನಗೆ ದುಃಖ ಆಗಕತ್ತೈತಿ ಅಂದ್ರ.
12 ದಿನದ ಶ್ರೀರಾಮ ಏನು ಉತ್ತರ ಕೊಡ್ಬೇಕ್ರಿ? ಏ ಚಂದ್ರ, ಅಷ್ಟಕ್ಕೆ ಯಾಕೆ ಅಳ್ತೀವೋ? ಅಳಾಕ್ ಹೋಗ್ಬೇಡ. ನಿನ್ನ ವಂಶದಲ್ಲಿ ನಾ ಹುಟ್ಟಿಲ್ಲ, ಸೂರ್ಯ ವಂಶದಲ್ಲಿ ಹುಟ್ಟಿನಿ ಅಂತೇಳಿ ನಿನಗೆ ದುಃಖ ಆಗ್ಯದಲ್ಲ, ಚಿಂತೆ ಮಾಡಕ್ ಹೋಗ್ಬೇಡ. ಇಂದಿನಿಂದ ನೀವು ಈ ಭೂಮಿಯ ಮೇಲೆ ಸೂರ್ಯ ಚಂದ್ರರು ಎಲ್ಲಿಯವರೆಗಿರ್ತಿರಲ್ಲ, ಇವತ್ತಿನಿಂದ ಈ ಭೂಮಿ ಮೇಲೆ ಸೂರ್ಯ ಚಂದ್ರರು ಎಲ್ಲಿಯವರೆಗಿರ್ತಾರಲ್ಲ, ನನ್ನ ಹೆಸರ ಬರೀ ರಾಮ್ ಅಂತ ಇಡಕತ್ತಾರ ಇವರು. ಇನ್ನು ಮ್ಯಾಲ ನನ್ನ ತೊಟ್ಟಿಲಕ್ಕೆ ಹಾಕುಕ್ಕಿಂತ ಪೂರ್ವ ರಾಮ ಅಂತೇಳಿ ಮಾಡ್ಯಾರ. ಇನ್ನು ಮ್ಯಾಲ ಬರೀ ನಾ ರಾಮ ಅಲ್ಲ, ಆ ನನ್ನ ಹೆಸರಿನ ಜೊತೆ ನಿನ್ನ ಹೆಸರನ್ನು ಕೂಡ ಇರ್ತದ, ಶ್ರೀರಾಮಚಂದ್ರ ಅಂತ ಕರೀರಿ ಅಂತ ಹೇಳಿದ್ರು. ಏನ್ ಆಶ್ಚರ್ಯದ ಮಾತ್ರ ಇದು ನೋಡ್ರಿ. ನೀ ದುಃಖ ಪಡಬೇಡ, ನನ್ನ ಹೆಸರಿನ ಜೊತೆ ನಿನ್ನ ಹೆಸರನ್ನು ಕೂಡ ಅಜಿರಾಮರವಾಗಿ ಉಳಿತದ. ಈ ಜಗತ್ತಿನ ಜನ ನನಗೆ ಬರೀ ರಾಮ ಅನ್ನೋದು ಬೇಡ, ಇಂದಿನಿಂದ ನನಗೆ ಶ್ರೀರಾಮಚಂದ್ರ ಅಂತ ಕರೀತಾರಂದಾಗ ಚಂದ್ರನ ದುಃಖವನ್ನು ನಿವಾರಣೆ ಮಾಡಿದಂತ ಕೆಳಗೆ ಕೂತ್ಕೊಂಡು. ಇದಕ್ಕೆ ಏನಂದ್ರೆ ಅವತಾರ ಪುರುಷರು ಅಂತ ಕರೀತಾ ಇದ್ದಾರೆ. ಅದರಂತೆ ಯಾವ ಇವತ್ತು ನಾಮಕರಣವನ್ನ ಮಾಡಿಸಿಕೊಳ್ಳುವ ಭೀಮಾಂಬಿಕೆ ಹುಣ್ಣಿಮೆಯ ಚಂದ್ರನ ಸದೃಶ ಅಗಲವಾದ ಮುಖ, ಯಾವ ಪೂರ ಕೇಶ ರಾಶಿ ತುಂಬಿರುವಂತಹ ಮಗುವಿಗೆ ಹನಿಯ ತುಂಬ ವಿಭೂತಿ. ನೋಡ್ರಿ, ಇಟ್ಗಿ ಭೀಮಮ್ಮನ ಫೋಟೋ ನೋಡ್ರಿ. ಹಾಲು ಮತದಲ್ಲಿ ಹುಟ್ಟಿ ಬಂದರೂ ಕೂಡ ಶಿವನಾಮ ಸ್ಮರಣೆಯನ್ನ ಮಾಡುವ ಯಾವ ತಂದೆ ಸೋಮಪ್ಪ, ತಾಯಿ ಹನುಮಮ್ಮ ಶಿವಭಕ್ತರಾಗಿರೋ ಸಲುವಾಗಿ ಆ ಹೆಣ್ಣು ಮಗಳು ಹುಟ್ಟಿದ ತಕ್ಷಣವೇ ತಂದೆ ತಾಯಿಗಳು ಮೂರು ಬಳ್ಳು ವಿಭೂತಿಯನ್ನು ಹಚ್ಚಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಹರಿಹರರಲ್ಲಿ ಭೇದ ಮಾಡಬಾರ್ದು. ನೀವು ಭಂಡಾರ ಬೇರೆ ವಿಭೂತಿ ಬೇರೆ ಅಲ್ಲ, ಅದು ಶೈವ ಬ್ರಾಹ್ಮಣರು ವೈಷ್ಣವ ಬ್ರಾಹ್ಮಣರು ಅಂತ ಬರ್ತದೆ. ವೈಷ್ಣವ ಬ್ರಾಹ್ಮಣರು ಅಂದ್ರೆ ವಿಷ್ಣುವಿನ ಭಕ್ತರು. ಏನಂದ್ರೆ ಇದೇ ಗಂಧ ಹಚ್ಕೊಂತಾರ ಅವ್ರು. ಆ ಗಂಧ ನಿಮಗೆ ಹಿಂಗ್ ತುಂಬಾ ಆಗ್ಯದ. ಆದ್ರೆ ಶೈವ ಭಕ್ತರು, ವಿಷ್ಣು ಭಕ್ತರು ಅಂದ್ರೆ ವೈಷ್ಣವ ಭಕ್ತರು ಗಂಧ ಹಚ್ಕೊಂತಾರ ಹಳದಿ. ಶೈವ ಭಕ್ತರು ಅಂತಂದ್ರೆ ಶಿವಭಕ್ತರು ವಿಭೂತಿಯನ್ನು ಅದನ್ನೇ ಮೂರು ಬಳ್ಳ ಹಚ್ಕೊಂತಾರೆ. ಏನು ಪರ್ಕಿಲ್ಲ. ಹರಿಹರರಲ್ಲಿ ಭೇದ ಮಾಡಿದರೆ ನರಕ ತಪ್ಪದು ಅಂತ ಹೇಳ್ಕೊಂಡು ಬರ್ತಾರೆ. ಭೇದ ಮಾಡಬಾರ್ದು, ನೆನಪಿನಾಗ ಇಟ್ಕೋಬೇಕು. ಅದಕ್ಕೆ ಯಾವ ಭೀಮಮ್ಮ ತಾಯಿಯನ್ನ ತೊಟ್ಟಿಲಕ್ಕ ಹಾಕಿ ನಾಮಕರಣವನ್ನು ಮಾಡಿಕೊಂಡು ಬರ್ತಾರೆ. ಎಲ್ಲ ಮುತ್ತೈದೆಯರು, ಸುಮಂಗಲೆಯರು ಊರನ್ನ ಎಲ್ಲ ತಮ್ಮ ಮನೆ ಮುಂದ ರೋಡು ಬೀದಿಗಳನ್ನ ಶೃಂಗಾರ ಮಾಡಿ ಹಬ್ಬದ ವಾತಾವರಣ ಇಟಗಿ ಗ್ರಾಮದಲ್ಲಿ ನಡ್ಕೊಂಡು ಬಂದ. ಆ ತಾಯಿ ಎಂದು ಹುಟ್ಟಿದ್ರು ಅಂದಿನಿಂದ ಮಳೆ ಬೆಳೆ ಕೊರತೆ ಇಲ್ಲ, ರೋಗ ರುಜಿನಗಳಿಲ್ಲ, ಯಾವ ಸುಖ ಸಂಪತ್ತುಗಳು ತುಂಬಿದಂತಹ ನಾಡು ಇಟಗಿಯ ಗ್ರಾಮ ಆಗಿತ್ತು ಒಬ್ಬ ತಾಯಿ ಜನಿಸಿದ ಸಲುವಾಗಿ. ಅದಕ್ಕೆ ಮಕ್ಕಳು ಎಂಥವ್ರು ಇರ್ಬೇಕು ಅಂದ್ರೆ ನೀವು ನೆನಪಿನಾಗ ಇಟ್ಕೋಬೇಕು. ಇವತ್ತು ಮಕ್ಕಳು ಅಂದ್ರೆ ಬರೇ ಸುಮ್ಮನೆ ಅಲ್ಲ, ಅದು ಮಕ್ಕಳು ಅಂದ್ರೆ ದೊಡ್ಡ ಪಾತ್ರದ ಮಕ್ಕಳು. ಮಕ್ಕಳನ್ನ ನೀವು 16 ವರ್ಷದವರೆಗೆ ತಯಾರು ಮಾಡುವುದು ನಿಮ್ಮದು ಕೂಡ ಅಷ್ಟೇ ಕರ್ತವ್ಯ ಅದ. ಮಕ್ಕಳು ಹೆಂಗಾಗಬೇಕು ಅಂತ ಕೇಳಿದ್ರ ಒಂದು ಜಗದ್ಗುರು ಸಿದ್ಧಾರೂಢರ ಕಾಲಕ್ಕೆ ಒಂದು ಘಟನೆ ನಡೆದು ಹೋಗ್ತದ. ಸುಮ್ ಕೂಡ್ರಿ, ಬಂದಂಗ ಬಂದಂಗ ಸುಮ್ ಕುಂತ್ ಬಿಡ್ರಿ, ಒಟ್ಟ ಸುಮ್ ಕೂಡ್ರಿ, ಅಲ್ಲೇ ಹಿಂದ ಎಲ್ಲಾ ಕಡೆ ಸುಮ್ ಕುಂತ್ ಬಿಡ್ರಿ, ಗದ್ದಲ ಮಾಡಬೇಡ್ರಿ. ಜಗದ್ಗುರು ಸಿದ್ಧಾರೂಢರ ಕಾಲಕ್ಕೆ ಒಬ್ಬ ಮರಾಠ ಶೇಡ್ಜಿ ಆಗಿ ಹೋದ್ರು. ಹುಬ್ಬಳ್ಳಿ ಒಳಗ ಮರಾಠ ಶೇಡ್ಜಿ, ಕಿಸನ್ ಶೇಡ್ಜಿ ಅನ್ನುವಂತ ಕೋಟ್ಯಾಧೀಶ್ವರ. ಆವಾಗಿನ ಕಾಲದಲ್ಲಿ ನೂರಾರು ಮಂದಿ ಅವನ ಕೈಯಾಗ ದುಡಿಯವರು. ಬಟ್ಟಿ ಅಂಗಡಿ, ಕೋಟಿಗಟ್ಟಲೆ ದುಡ್ಡ, ಶ್ರೀಮಂತಿಕೆಯಿಂದ ತುಂಬಿ ತುಳುಕಾಡ್ತಾ ಇತ್ತು. ಅಂತಹ ಕಿಸನ್ ಶೇಡ್ಜಿ ಏನು ಮಾಡವ ಅಂದ್ರೆ, ಏ ಕೂಡ್ರಿ ಬೇ, ಕೂಡ್ರಿ, ಸುಮ್ ಕೂಡ್ರಿ, ಯಾಕೆಲ್ಲ ಮಾಡ್ತೀರಿ? ಅವು ಚವಳಿಕಾಯಿ ಬೆಂಡಿಕಾಯಿ ಅವನ್ ದೊಡ್ಡ ಕಾಡ್ತಾವ ನಿಮ್ಗೆ, ಬಹಳ ಕಾಡ್ತಾವ. ಕೂಡ್ರಿ ಕೂಡ್ರಿ, ಚಂದ ಒಂದಿಟ್ಟು ಲಕ್ಷ ಕೊಟ್ಟು ಕೇಳ್ರಿ. ಇವತ್ತಿನ ವಿಷಯ ನಾಳೆಗೆ ಬರಂಗಿಲ್ಲ ನಿಮ್ಗೆ, ಒಂದನೇ ದಿನದಿಂದ ಎರಡನೇ ದಿನದಿಂದ ಇವತ್ತಿನ ನಿಮಗೆ ನಾಳೆಗೆ ಏನ್ ಕೊಟ್ರು ಬರಂಗಿಲ್ಲ. ನೀವು ಬೇಕಾದ್ರೆ ಬರ್ದು ಇಟ್ಕೋರಿ. ನೀವು ವಚನ, ದೃಷ್ಟಾಂತ, ಶ್ಲೋಕ ಒಂದನೇ ದಿನದ 30ನೇ ದಿನಕ್ಕೂ ಇರುದಿಲ್ಲ ನಮ್ಮ. ಸುಮ್ ಕೂಡ್ರಿ. ಗಂಡ ಐತಿ ಬಾಳ ಜಗಳ ಆಡ್ತಿದ್ರತ್ರಿ. ಒಟ್ಟ ಮನಿಗೆ ಬರೋಣ ಜಗಳಾಡೋದ ಜಗಳಾಡೋದ ಜಗಳಾಡೋದ. ಹಿಂಗ ಪುರಾಣ ನಡೆದಿತ್ತತ್ರಿ. ಪುರಾಣ ಕೇಳಕ್ ಬಂದ್ಲ ಹೆಣ್ಮಗಳು. ಹೆಣ್ಮಕ್ಳಿಗೆ ಇನ್ನೊಂದ್ ಹೆಸರು ಅದ ರೀ, ಏನ್ ಹೇಳ್ರಿ? ಮಾತೆಯರು. ಮಾತೆಯರು ಅಂದ್ರಿ ಬಹಳ ಮಾತಾಡೋ ಸಲುವಾಗಿ ಅವ್ರಿಗೆ ಮಾತೆಯರು ಅಂತ ಕರಿತೇವೆ. ಈಗ ನೋಡ್ರಿ, ಪಂಚಮಿ ಪಂಚಮಿ ಇಲ್ಲಿ ಎಲ್ಲಾರ ನಿಮ್ ಗೋಕಾಕ್ ಬಸ್ ಸ್ಟ್ಯಾಂಡ್ದಾಗ ಓ ಸಂತಿಗೆ ಪಂತಿಗೆ ಹೋ ಯಾವ್ದ ನಿಮ್ ಸಮೀಪ ಇದ್ದ ಊರಾಗ ಸಮೀಪ ಯಾವ್ದದ ದೊಡ್ಡ ಸಿಟಿ? ಹುಕ್ಕೇರಿ. ಹುಕ್ಕೇರಿ ಬಸ್ ಸ್ಟ್ಯಾಂಡ್ನ್ಯಾಗ ನೀವು ಊರಿಗೆ ಬರೋಕ್ ತವ್ರ ಮನೆಯವ್ರು ಯಾರು ಒಬ್ಬರು ಭೇಟಿ ಆಗ್ಬಿಡ್ಬೇಕು. ತವ್ರ ಮನೆಯವ್ರು ಯಾರ ಭೇಟಿ ಆದ್ರ ಎಂದ್ ಹುಟ್ಟ್ಯಾಳ ಗಂಡನ ಮನೆಗೆ ಬರುತ್ತಾನ 5 ನಿಮಿಷನಾಗ ಮಾತಾಡ್ಬಿಡ್ತಾರಂತ ಅವ್ರು ನಿಂತರ. ಅದು ಅಷ್ಟು ಮಾತಾಡಕ್ಕೆ ಎಕ್ಸ್ಪರ್ಟ್. ಸುಮ್ ಕೂಡ್ರಿ. ಗಂಡ ಹೆಂಡತಿ ಬಹಳ ಜಗಳ ಆಡ್ತಿದ್ವು ಅವು. ಆ ಹೆಣ್ಮಗಳು ಸಾಕಾತು, ಶಿಸ್ತು ಬೇಯ್ದು ಬಂದು ಪುರಾಣಕ್ಕೆ ಬಂದು ಕೂತ್ಲು. ಪುರಾಣ ಮುಗೀತ್ರಿ. ಪುರಾಣ ಮುಗಿದ ಮ್ಯಾಲ, ಯಪ್ಪ ನನ್ನ ಗಂಡ ದಿವಸ ಹೊಡಿತಾನ, ಜಗಳ ಮಾಡ್ತಾನ, ಬಾಯಿಗೆ ಬಂದಂಗ ಬೇಯ್ತದ, ಸಾಕಾಗ್ಯದ ನನ್ನ ಜನ್ಮ. ಚಪ್ಪಳಿ ಆಗ್ಬೇಕಾದ್ರೆ ಎಷ್ಟು ಬೇಕ್ರಿ? ಎರಡು ಕೈ ಬೇಕ್ರಿ. ಗೊತ್ತಿರ್ತದ ಅವ್ರ ಗುರುಗಳಿಗೆ. ಒಂದು ಕೆಲಸ ಮಾಡುವ ನೀನು, ಒಂದು ತುಂಬಿದ ಚರಿಗಿತ್ರೆ ನೀರು ತಗೊಂಡ್ರು, ಒಂದು ವಾಟಗದಾಗ ಹಾಕಿ ಅದಕ್ಕೆ ಮಂತ್ರ ಬರೆದು ಒಂದು ವಾಟಗದಾಗ ಹಾಕಿ ಕೊಟ್ರಿ ಹೆಣ್ಮಗಳಿಗೆ. ಹೋಗುವ ಇವನ್ನ ನೀರು ತಗೊಂಡು ಹೋಗಿ ಒಂದು ವಾಟಗ ಮಂತ್ರಸಿ ಇವನ್ನ ಗಂಡ ಮನಿಗೆ ಬಂದಗಳೇ ಬಾಯಾಗ ಹಾಕೊಂಡ್ಬಿಡು ಒಂದು ಗುಟ್ಟಗ ನೀರು ಬಾಯಾಗ, ಉಗುಳಬೇಡ. ಉಗುಳಂಗಿಲ್ರಿ, ಮಂತ್ರಸಿದ ನೀರದ ಉಗುಳಬೇಡ. ಗಂಡ ಬಂದಗಳೇನ ಒಂದು ಗುಟ್ಟಗ ನೀರು ಬಾಯಾಗಿರ್ಬೇಕ, ಉಗುಳ್ಬೇಡ, ನುಂಗಬೇಡ, ಉಗುಳಬೇಡ, ನಾಲ್ಗಿ ಒಳಗೆ ಇಟ್ಕೊಂಡು ಬಿಡು ಒಂದು ಗುಟ್ಟಗ ನೀರು. ಆಯ್ತ್ರಿ ಅಂತೇಳಿ ಹೋದ್ಲು. ಗಂಡ ಜೋಲಿ ಹೊಡ್ಕೋತ ಬತ್ರಿ, ಬೇಕೋತ ಬದುಕಿನ ಒಂದಿಷ್ಟು ಕುಡಿದು ನಿಂತ್ ಕುಂತಳ್ರಿ. ಅವ ಬಂದ್ರಿ, ಅವ ನಿನ್ನ ಸಾಕಾಗೈತ್, ನಿನ್ನ ಸಂಬಂಧ ಬಡಗಿ ತಗೊಂಡ ಹೊಡ್ಯಾಕ ಬಂದ ಮಂಗ್ಯ ಅಂದ ಏನೇನು ಬೇಯ್ಬೇಕಾದದ್ದು ಎಲ್ಲ ಬೇಯ್ದ್ರಿ. ಈಕಿ ಒಂದಂದ್ರ ನಾಲ್ಕಣ್ಣು ಹೆಣ್ಮಗಳ್ರಿ ಈಕಿ. 10-15 ನಿಮಿಷ ಬೇಯ್ದ ಬೇಯ್ದ ಬೇಯ್ದ, ಅವಂದ ಅರ್ಧ ನಿಶನ ಇಳಿತ್ರಿ ಗಪ್ಪಿದ್ದ ಸಂಬಂಧ. ಮೈಯಾಗ ನೀರು ಬಂತವಂಗ, ನಾನು ಹೆಂಡತಿ ಮೈಯಾಗ ದೆವ್ಗಿವ್ ಬಂತಾನೆ ಇವತ್ತ. ಸುಮ್ಮನೆ ಎಲ್ಲ ಮಾತಾಡಿದ. ಊಟಕ್ಕೆ ನೀಡ್ಬಾ, ಎಲ್ಲ ಬಾಯಾಗ ಹಾಕೊಂಡು ಕೂತು ಬಿಟ್ಟಿದ್ಲು. ತಾನ ಹೋಗಿ ಊಟ ನೀಡ್ಕೊಂತಿ, ಅನ್ನ ಉಂತಿ, ಎತ್ತಿ ಮಲ್ಕೊಂಡ ಹೋಗಿ ನಿದ್ದೆ ತಗೊಂತಿ. ಹಗರ್ಕ ಈಕೆ ಅದು ಒಂದು ಚಮಚೆ ಉಂಡಿದ್ದ, ಇನ್ನ 6 ಚಮಚೆ ಇತ್ತು. ಅಷ್ಟು ತಾಟಿಗೆ ಹಾಕೊಂಡು ಗಬ ಗಬ ತಿಂದು ನೀರು ಉಗುಳಿ ಅಷ್ಟು ಉಂಡು ಮಲ್ಕೊಂಡ್ಲು ಹೋತ್ರಿ. ಮತ್ತ ಒಂದು ದಿನ ಹೋಯ್ತು, ಎರಡನೇ ದಿನ ಬತ್ತು, ಮತ್ತ ಬಂದ 3 ದಿನ ಮಾಡಿದಳ್ರಿ ಈಕಿ. ಮೂರನೇ ದಿನಕ್ಕೆ ಅವ ಅಂದ, ನನ್ನ ಹೆಂಡತಿಗೆ ಏನಾಗ್ಯದ ಗೊತ್ತಿಲ್ಲಪ್ಪ, ಒದರಾಡಿ ಒದರಾಡಿ ನಂದ ಬಾಯಿ ನುಸಾಕೈತಿ ಅಂತೇಳಿ ಕೈ ಬಿಟ್ಟು ಬಿಟ್ರಿ. ನಾಲ್ಕನೇ ದಿನಕ್ಕೆ ನೀರು ಹಾಕೊಳ್ಳಿಲ್ಲ. ಏನ್.